ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ರುದ್ರ ಭೈರವ ಸೇನೆ ಭಾರತೀಯ ಸೇನೆಯ ನಿಗೂಢ ಮತ್ತೆ ಧೈರ್ಯಮಯ ಶಕ್ತಿ ಹೊಂದಿರೋ ಸೇನೆ. ಇದು ಭಾರತದ ಶತ್ರುಗಳ ಎದೆಯಲ್ಲಿ ನಡುಕವನ್ನು ಹುಟ್ಟಿಸ್ತಾ ಇದೆ. ಮುಂದಿನ ಪೀಳಿಗೆಗೆ ಭಾರತ ನೀಡಲಿರೋ ಉಗ್ರ ತಂತ್ರಜ್ಞಾನಿ ಪಡೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಭಾರತೀಯ ಸೇನೆ ಸರ್ವಶಸ್ತ್ರ ಬ್ರಿಗೇಡ್ ಸ್ಥಾಪನೆ ಮಾಡ್ತಾ ಇದ್ದು ಇದನ್ನ ರುದ್ರ ಅಂತ ಕರೆಯಲಾಗ್ತಾ ಇದೆ. ಇದನ್ನ ಇಪ್ಪತ್ತಾರನೇ ಕಾರ್ಗಿಲ್ ದಿವಸದ ಸಂದರ್ಭದಲ್ಲಿ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಘೋಷಣೆಯನ್ನ ಮಾಡಿದ್ದಾರೆ. ಇದನ್ನ ಕೇಳಿದ ಶತ್ರು ದೇಶಗಳು ನಡುಗೋಕೆ ಶುರು ಮಾಡ್ತಾ ಇವೆ. ಹಾಗಾದ್ರೆ ಏನಿದು ರುದ್ರ ಸೇನೆ? ಇದಕ್ಕೆ ಭೈರವನ ಬಲ ಹೇಗೆ ಬರುತ್ತೆ? ಈ ಹೆಸರನ್ನ ಕೇಳಿ ಶತ್ರುಗಳಿಗೆ ನಡುಕ ಶುರುವಾಗಿರೋದೇಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಯಾವಾಗಲೂ ಯುದ್ಧವನ್ನ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ನಮ್ಗೇನು ಕೆಲಸ ಇರಲ್ವೇನ್ರಿ? ಅದರ ಬದಲಾಗಿ ನಮ್ಮ ಸೇನೆಯ ಬಲವನ್ನು ಹೆಚ್ಚು ಮಾಡಿ ಸೇನೆಗೆ ಬೇಕಾದ ತಂತ್ರಜ್ಞಾನ ಆಧಾರಿತವಾದ ಯುದ್ಧೋಪಕರಣಗಳನ್ನು ತಯಾರು ಮಾಡಿಕೊಟ್ರೆ ಶತ್ರು ದೇಶಗಳು ಯುದ್ಧವನ್ನ ಮಾಡೋ ಯೋಚನೆಯನ್ನ ಕೂಡ ಮಾಡಲ್ಲ. ಯಾಕಂದ್ರೆ ಆಪರೇಷನ್ ಸಿಂಧೂರಲ್ಲಿ ಪಾಕಿಸ್ತಾನ ನಾಲ್ಕು ದಿನಕ್ಕೆ ತಂದೂರಿಯಾಗಿ ಭಾರತದ ಬಳಿ ಕದನ ವಿರಾಮ ಘೋಷಣೆ ಮಾಡಿ ಅನ್ನೋದನ್ನ ಕೇಳ್ಕೊಂಡಿದ್ದು ನಮ್ಮ ಮಿಸೈಲ್ ಶಕ್ತಿಯನ್ನ ನೋಡಿ, ನಮ್ಮ ಡಿಫೆನ್ಸ್ ತಾಕತ್ತನ್ನ ಕಂಡು. ಇಲ್ಲ ಅಂದ್ರೆ ಪಾಕಿಸ್ತಾನಕ್ಕೆ ಚೀನಾ, ಟರ್ಕಿ ಒಂದಷ್ಟು ಶಸ್ತ್ರಾಸ್ತ್ರಗಳನ್ನ ಕೊಡ್ತಾ ಇದ್ವು. ನಾವು ಕೂಡ ಸುಮ್ಮನೆ ಯುದ್ಧವನ್ನ ಇನ್ನೊಂದಷ್ಟು ತಿಂಗಳುಗಳ ಕಾಲ ಮಾಡಬೇಕಿತ್ತು. ಆಗ ಅವರಪ್ಪನ ಮನೆಯದೇನು ಕಳ್ಕೊಳ್ತಾ ಇದ್ರು? ಕಳ್ಕೊಳ್ತಾ ಇದ್ದಿದ್ದು ನಾವುಗಳ ತಾನೇ. ಆದ್ರಿಂದ ನಮ್ಮ ದೇಶಕ್ಕೆ ನಷ್ಟ ಆಗ್ತಾ ಇತ್ತು. ಅದನ್ನ ಬಿಟ್ಟು ಉಗ್ರರನ್ನೇ ಸಾಕೋ ಪಾಕಿಗಳಿಗೆ ಯಾವುದೇ ನಷ್ಟ ಕೂಡ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಈಗಾಗಲೇ ಪಾಕಿಸ್ತಾನ ತೀರ್ಕೊಂಡು ತಿನ್ನೋ ದೇಶ ಆಗಿದೆ. ಎಲ್ಲಂದ್ರಲ್ಲಿ ಭಿಕ್ಷೆಯನ್ನು ಬೇಡಿ ತಿಂತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಹಿಂಗಿದ್ದಾಗ ಜಾಗತಿಕ ಮಟ್ಟದಲ್ಲಿ ಅಭಿವೃದ್ಧಿ ಹೊಂದುತ್ತಾ ಇರೋ ಭಾರತಕ್ಕೆ ಮಾತ್ರ ನಷ್ಟ ಆಗ್ತಾನೆ ಇತ್ತು. ಹಾಗಂತ ಈಗ ಯಾವುದೇ ಶತ್ರುಗಳು ನಮ್ಮ ವಿರುದ್ಧ ದಾಳಿಯನ್ನು ಮಾಡಬಾರ್ದು ಅಂತ ಏನಿಲ್ಲ, ಯಾವಾಗ ಬೇಕಾದರೂ ಮಾಡಬಹುದು. ಆ ಯೋಚನೆ ಶತ್ರು ರಾಷ್ಟ್ರಗಳಿಗೆ ಬರೋದು ಯಾವಾಗ ಅಂದರೆ ನಮ್ಮ ಸೇನೆ ಯಾವಾಗ ದುರ್ಬಲವಾಗಿ ಕಾಣಿಸುತ್ತೋ ಆಗ. ಶಸ್ತ್ರಾಸ್ತ್ರಗಳ ತಂತ್ರಜ್ಞಾನದಲ್ಲಿ ಭಾರತ ಮುಂದೆ ಸಾಗ್ತಾ ಇದೆ ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರೋ ವಿಷಯ. ಆದರೆ ಗಡಿಯಲ್ಲಿ ಕಾಲನ್ನು ಕೆರ್ಕೊಂಡು ದಾಳಿಯನ್ನ ಮಾಡ್ತೀವಿ ಅನ್ನೋರಿಗೆ ಟಕ್ಕರ್ ಕೊಡೋಕೆ ರೆಡಿ ಆಗ್ತಿರೋದು ರುದ್ರ ಅಣು ಸರ್ವಶಸ್ತ್ರ ಬ್ರಿಗೇಡ್. ಇದರ ಸ್ಥಾಪನೆ ಸದ್ಯದಲ್ಲೇ ಆಗಲಿದ್ದು, ಇದರ ಅಡಿಯಲ್ಲಿ ಪದಾತಿ ದಳ, ಯಾಂತ್ರೀಕೃತ ಪದಾತಿ ದಳ, ಶಸ್ತ್ರಸಜ್ಜಿತ ಘಟಕಗಳು, ಫಿರಂಗಿ, ವಿಶೇಷ ಪಡೆಗಳು ಮತ್ತು ಮಾನವರಹಿತ ವೈಮಾನಿಕ ವ್ಯವಸ್ಥೆಗಳ ಘಟಕಗಳನ್ನು ಹೊಂದಿರುತ್ತೆ. ಗಡಿ ಪ್ರದೇಶಗಳಲ್ಲಿ ನಿಯೋಜನೆ ಆಗಿರೋ ಎರಡು ಪದಾತಿ ದಳಗಳನ್ನು ಈಗಾಗಲೇ ರುದ್ರ ಆಗಿ ಪರಿವರ್ತನೆ ಮಾಡಲಾಗಿದೆ. ಅವುಗಳಿಗೆ ವಿಶೇಷವಾಗಿ ಸಿದ್ಧಪಡಿಸಲಾದ ಲಾಜಿಸ್ಟಿಕ್ ಬೆಂಬಲ ಮತ್ತೆ ಯುದ್ಧ ಸಾಮಗ್ರಿಗಳ ಬೆಂಬಲ ಕೂಡ ದೊರೆಯುತ್ತೆ. ಗಡಿಯಲ್ಲಿ ಶತ್ರುಗಳಿಗೆ ಆಘಾತವನ್ನು ನೀಡೋದಕ್ಕೆ ಚುರುಕಾದ ಮತ್ತೆ ಮಾರಕವಾದ ವಿಶೇಷ ಪಡೆಗಳ ಘಟಕಗಳಾದ ಭೈರವ ಲೈಟ್ ಕಮಾಂಡೋ ಬೆಟಾಲಿಯನ್ಗಳನ್ನು ಕೂಡ ಸ್ಥಾಪನೆ ಮಾಡಲಾಗ್ತಾ ಇದೆ. ಪ್ರತಿಯೊಂದು ಪದಾತಿ ದಳದ ಬೆಟಾಲಿಯನ್ ಈಗ ಡ್ರೋನ್ ಪ್ಲೆಟೂನ್ ಒಳಗೊಂಡಿರುತ್ತೆ. ಫಿರಂಗಿ ದಳ, ದಿವ್ಯಾಸ್ತ್ರ ಬ್ಯಾಟರಿಗಳು ಮತ್ತು ಲೈಟರ್ ಮ್ಯೂನಿಷನ್ ಬ್ಯಾಟರಿಗಳ ಮೂಲಕ ತನ್ನ ಫೈರ್ ಪವರ್ ಅನ್ನ ಹೆಚ್ಚು ಮಾಡಿಕೊಂಡಿದೆ. ಸೇನಾ ವಾಯು ರಕ್ಷಣಾ ವ್ಯವಸ್ಥೆ ಸ್ಥಳೀಯ ಕ್ಷಿಪಣಿ ವ್ಯವಸ್ಥೆಗಳೊಂದಿಗೆ ಸಜ್ಜುಗೊಳ್ತಾ ಇದೆ. ಇದು ನಮ್ಮ ಬಲವನ್ನು ಬಹುಪಟ್ಟು ಹೆಚ್ಚಿಸುತ್ತೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಇನ್ನು ಯುದ್ಧ ಯಾವಾಗಲೂ ಕೇವಲ ಶಸ್ತ್ರಗಳಿಂದ ಮಾತ್ರ ನಡೆಯಲ್ಲ, ಅದು ಮನಸ್ಸಿನಿಂದ, ನಂಬಿಕೆಯಿಂದ, ಶಕ್ತಿಯಿಂದ ಕೂಡಿರಬೇಕು. ಈ ಮಾತು ರುದ್ರ ಭೈರವ ಸೇನೆಯ ಮೂಲ ತತ್ವ. ಭೈರವ ಅಂದ್ರೆ ಶಿವನ ರೌದ್ರ ತತ್ವದ ಪ್ರತಿನಿಧಿ. ಭೈರವನು ಶಿವನ ಕೋಪದ ರೂಪ. ಬ್ರಹ್ಮನು ಗರ್ವದಿಂದ ಸೃಷ್ಟಿಕರ್ತ ಅಂತ ನಂಬ್ತಾ ಇದ್ದಾಗ ಶಿವನು ತನ್ನ ಕ್ರೋಧದಿಂದ ಭೈರವನನ್ನ ಸೃಷ್ಟಿಸಿದ. ಆ ಭೈರವನು ಬ್ರಹ್ಮನ ಐದನ ತಲೆಯನ್ನ ಕತ್ತರಿಸಿದ ಅನ್ನೋ ಉಲ್ಲೇಖ ಇದೆ. ಅದಕ್ಕಾಗಿ ಭೈರವ ಅಂದ್ರೆ ಸತ್ಯಕ್ಕಾಗಿ ಹೋರಾಡುವನು, ಅಹಂಕಾರದ ವಿರುದ್ಧ ನಿಂತವನು, ಧರ್ಮಕ್ಕೆ ಅಪಾಯವಿದ್ದಾಗ ಅಪ್ರತಿಹತ ಶಕ್ತಿಯಾಗಿ ಭೂಮಿಗೆ ಇಳಿದವನು ಅನ್ನೋ ಉಲ್ಲೇಖ ನಮ್ಮ ಪುರಾಣಗಳಲ್ಲಿ ಸಿಗುತ್ತೆ. ಅದೇ ತತ್ವವನ್ನ ಭಾರತೀಯ ಸೇನೆಯ ಮುಖ್ಯ ಸಂವೇದನೆಯನ್ನು ಹಾಗೆ ಬಳಸಲಾಗ್ತಾ ಇದೆ. ಇನ್ನು ಆಧುನಿಕ ಸೇನೆಗೆ ಮೂರು ಮುಖ್ಯವಾದ ಭೈರವ ತತ್ವಗಳ ಪ್ರೇರಣೆ ಇದೆ. ಮೊದಲನೆಯದ್ದು ರೌದ್ರ, ಅಂದ್ರೆ ಕೋಪದ ಶಕ್ತಿ. ಯುದ್ಧದಲ್ಲಿ ಕೋಪ ಇರಬೇಕು, ಆದರೆ ಅದು ನಿಯಂತ್ರಣದಲ್ಲಿರಬೇಕು. ರುದ್ರ ಭೈರವ ಸೇನೆಯ ಪ್ರತಿಯೊಬ್ಬ ಯೋಧ ಧ್ಯಾನ ಮಾಡೋ ಮೊದಲು ತನ್ನ ಅಂತರಂಗ ರೌದ್ರವನ್ನ ಪ್ರಾರಂಭ ಮಾಡ್ತಾನೆ. ಎರಡನೆಯದ್ದು ವಿಕ್ರಾಳ, ಅಂದ್ರೆ ಭೀತಿಗೆ ಕಾರಣವಾಗೋ ಶಕ್ತಿ. ರುದ್ರ ಭೈರವ ಸೇನೆಯ ಉದ್ದೇಶ ಅಂದ್ರೆ ಕೇವಲ ಶತ್ರುಗಳನ್ನ ಹತ್ಯೆ ಮಾಡೋದಲ್ಲ, ಶತ್ರುಗಳ ಮನಸ್ಸಲ್ಲಿ ಭಯವನ್ನ ತುಂಬೋದು. ಮೂರನೆಯದ್ದು ಕಾಲಹಾರಿ ತತ್ವ. ಈ ಸೇನೆಯ ತಂತ್ರಜ್ಞಾನ ಅಭ್ಯಾಸ ಮತ್ತೆ ತಂತ್ರಗಳು ಕಾಲದ ಪರ್ವತವನ್ನು ದಾಟುವ ರೀತಿ ಇರುತ್ತವೆ. ಈ ರುದ್ರ ಭೈರವ ಸೇನೆ ಯುದ್ಧ ತಂತ್ರಜ್ಞಾನವನ್ನು ಹೊಂದಿದೆ. ಅದನ್ನ ಆಧ್ಯಾತ್ಮ ಮತ್ತೆ ವಿಜ್ಞಾನದ ಮಿಶ್ರಣ ಅನ್ನೋದನ್ನ ಹೇಳಲಾಗತ್ತೆ. ಯಾಕಂದ್ರೆ ಭಕ್ತಿಯಿಂದ ಪ್ರಾರಂಭ ಮಾಡಿ, ವಿಜ್ಞಾನದಿಂದ ರಚನೆ ಮಾಡಿ, ಶಕ್ತಿಯಿಂದ ಸಮರ್ಥ ಮಾಡಿ ತ್ರಿಕೋನದಲ್ಲಿ ರುದ್ರ ಭೈರವ ಸೇನೆಯ ತಂತ್ರಜ್ಞಾನ ಕಾರ್ಯವನ್ನ ನಿರ್ವಹಿಸುತ್ತೆ. ಈ ಸೇನೆಯು ಉಪಯೋಗ ಮಾಡೋ ಉಪಕರಣಗಳ ಹೆಸರು ಕೂಡ ಪೌರಾಣಿಕವಾಗಿಯೇ ಇವೆ. ತ್ರಿನೇತ್ರ ಡ್ರೋನ್, ಕಾಲವೇಳಿ ನಿಗಾ ವ್ಯವಸ್ಥೆ, ಅಸ್ತ್ರ ವೈಮಾನಿಕ ಕಮಾಂಡ್ ಹೀಗೆ. ಇನ್ನು ಈ ರುದ್ರ ಭೈರವ ಸೇನೆ ಧರ್ಮ ಮತ್ತು ಯುದ್ಧದ ಮಧ್ಯೆ ಇರೋ ಸಂಯೋಜನೆ. ಭಾರತೀಯ ಯೋಧರು ಕೇವಲ ಸೈನಿಕರಲ್ಲ, ಅವರೆಲ್ಲ ತಂತ್ರಜ್ಞಾನದ ಭೈರವರು. ಗೆಳೆಯರೇ, ಈ ರುದ್ರ ಭೈರವ ಸೇನೆ ಆರಂಭ ಆಗಿದ್ದು ಡಿ ಆರ್ ಡಿ ಒ ಮತ್ತು ರಾಶಕ್ತಿಯ ಗುಪ್ತ ಸಂಪರ್ಕದಿಂದ ಅನ್ನೋದನ್ನು ಹೇಳಲಾಗತ್ತೆ. ಎರಡ್ ಸಾವಿರದ ಹದಿಮೂರು ಜನವರಿಯಲ್ಲಿ ದೆಹಲಿಯ ಡಿ ಆರ್ ಡಿ ಒ ಪ್ರಧಾನ ಕಚೇರಿಯ ಗ್ಯಾಸ್ ಚೇಂಬರ್ನಲ್ಲಿ ಮೂವರು ಅಧಿಕಾರಿಗಳು ಗುಪ್ತ ಸಭೆಯನ್ನ ನಡೆಸಿದ್ರು. ಅವರೇ ಡಾಕ್ಟರ್ ಶ್ರೀರಾಮ್ ಕಶ್ಯಪ್, ಡಿ ಆರ್ ಡಿ ಒದ ಯುದ್ಧತಂತ್ರ ತಜ್ಞ, ಇನ್ನೊಬ್ಬರು ಮೇಜರ್ ಜನರಲ್ ಕರ್ಣತೇಜ, ಇವರು ಭಾರತೀಯ ಸೇನೆಯ ಮಾನಸಿಕ ಯುದ್ಧ ವಿಭಾಗದ ಮುಖ್ಯಸ್ಥ. ಮತ್ತೊಬ್ಬರು ಆರ್ ವಿ ಶೇಖರ್, ಇವರು ರಾ ಗುಪ್ತಚರ ವಿಭಾಗದ ಸಲಹೆಗಾರ.
ಈ ಮೂವರು ಮಾಡಿದ್ದ ಸಭೆಯಲ್ಲಿ ಭಾರತೀಯ ಯುದ್ಧ ಪಡೆಗೆ ಹೊಸ ತಂತ್ರಜ್ಞಾನ ತಗೊಂಡು ಬರೋದು ಸಾಕಾಗ್ತಾ ಇಲ್ಲ, ಶತ್ರುಗಳ ಮನಸ್ಸನ್ನೇ ಮುರಿದು ಹಾಕೋ ಅವಶ್ಯಕತೆ ಇದೆ ಅನ್ನೋ ಮಾತುಕತೆಗಳನ್ನು ನಡೆಸಿ ಅಲ್ಲಿಂದಲೇ ಹುಟ್ಟಿದ್ದು ರುದ್ರ ಪ್ರೋಟೋಕಾಲ್ ಅಥವಾ ಪ್ರಾಜೆಕ್ಟ್ ಭೈರವ. ಇದು ಶಕ್ತಿಯ ಗುಪ್ತ ಮಿಶ್ರಣ ಆಗಿರಬೇಕು. ಭದ್ರತೆ, ಶಕ್ತಿ, ಭೀಕರತೆ ಈ ಮೂರು ತತ್ವಗಳ ಮಿಶ್ರಣವೇ ರುದ್ರ ಭೈರವ ಸೇನೆ. ಇದರ ಮೂಲ ಅಂಶ ಅಂದ್ರೆ ಮಾನವನ ಶರೀರದ ಗಡಿಗಳನ್ನು ಮೀರಿದ ತಾಂತ್ರಿಕ ಶಕ್ತಿ, A I plus bionet command system, cyber ಯುದ್ಧ, ಇದೆಲ್ಲವನ್ನ ಸೇರಿಸಿ ಸ್ನೈಪರ್ ಗನ್ಗಿಂತ ದೊಡ್ಡ ಅಸ್ತ್ರ ಅಂದ್ರೆ ಅದು ಶತ್ರುವಿನ ಮನಸ್ಸನ್ನೇ ಮುರಿದು ಹಾಕೋದು. ಮೊದಲನೇ ಹಂತ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನಾರರವರೆಗೆ ನಡೆದಿತ್ತು. ಇದರಲ್ಲಿ ಮನುಷ್ಯನ ಶರೀರದ ಮೇಲೆ ತಂತ್ರಜ್ಞಾನಗಳ ಸಂಯೋಜನೆಗಳ ಪ್ರಯೋಗ ಆಗಿತ್ತು. ಬ್ರೈನ್ ಕಂಟ್ರೋಲ್ ಸಾಧನಗಳು, ನೈಟ್ರೋಸೆಲ್ ಟ್ಯಾಟೋಗಳನ್ನು ಮೊದಲ ಹಂತದಲ್ಲಿ ಪರೀಕ್ಷೆಯನ್ನ ಮಾಡಲಾಗತ್ತೆ. ನಂತರ ಎರಡನೇ ಹಂತದಲ್ಲಿ ಧೈರ್ಯ ಪರೀಕ್ಷೆ ಮತ್ತೆ ಯೋಧರ ಆಯ್ಕೆ ನಡೆಯುತ್ತೆ. ಅದಕ್ಕಾಗಿ ಬೇರೆ ಬೇರೆ ಘಟಕಗಳಿಂದ ಸಾವಿರದ ಐದು ನೂರು ಯೋಧರನ್ನ ಆಯ್ಕೆ ಮಾಡಲಾಗತ್ತೆ. ಅದರಲ್ಲಿ para S F, N S G Black Cats, Ghatak platoons, Assam Rifles guerrilla division ಸೈನಿಕರು ಇದ್ರು. ಇವರಿಗೆಲ್ಲ ಶಾರೀರಿಕ ಧ್ಯಾನಾಭ್ಯಾಸ, ನಲವತ್ತೆಂಟು ಗಂಟೆಗಳ ಮೌನ ಯುದ್ಧ ಪರೀಕ್ಷೆ, ಶತ್ರು ಭೀತಿಗೆ ತಡೆ ನೀಡೋ ಮರಣ ಧ್ಯಾನ ತರಬೇತಿ ನೀಡಲಾಗತ್ತೆ. ಕೊನೆಗೆ ಆಯ್ಕೆಯಾಗಿದ್ದು ಮಾತ್ರ ಮುನ್ನೂರು ರುದ್ರರು. ಇನ್ನು ಮೂರನೇ ಹಂತದಲ್ಲಿ ಶಸ್ತ್ರಸಜ್ಜಿತ ತಂತ್ರಜ್ಞಾನ ಸಂಯೋಜನೆ. ಇದನ್ನ ತಂತ್ರಜ್ಞಾನದ ಮಹಾಯೋಗ ಅಂತಲೇ ಕರೆಯಲಾಗತ್ತೆ. ಇಲ್ಲಿ ಡಿ ಆರ್ ಡಿ ಒ ಅಭಿವೃದ್ಧಿಪಡಿಸಿದ Trinetra A I helmet, Bhairava arm shell, Astra spine injectors, SmashNet communicator ಇವುಗಳನ್ನು ಹೊಂದಿರೋ ಯೋಧರು ನೂರು ಮೀಟರ್ಗಳಲ್ಲಿ ದಾಳಿ ಆರಂಭಿಸಬಲ್ಲರು. ಶತ್ರುಗಳ ಶಬ್ದದಿಂದಲೇ ಶೋಧಿಸಿ ಗುರಿಯನ್ನು ಸಾಧಿಸಬಲ್ಲರು. ಮೈಕ್ರೋಪೈಲಟ್ ಡ್ರೋನುಗಳ ಬಳಕೆಯನ್ನು ಕಲಿತಿದ್ರು. ಇನ್ನು ನಾಲ್ಕನೇ ಹಂತ, ಇದು ಭೈರವ ಆರ್ಮಿಯ ಅಧಿಕೃತ ಘೋಷಣೆ. ಎರಡ್ ಸಾವಿರದ ಹದಿನೆಂಟರ ಕೊನೆಯಲ್ಲಿ ಪರೀಕ್ಷೆ ಯಶಸ್ವಿ ಪೂರ್ಣ ಆಗತ್ತೆ. ಭಾರತದ ಮೊದಲ ಆಧ್ಯಾತ್ಮಿಕ ಪ್ರೇರಿತ ಬಯೋಟೆಕ್ ಸಂಯೋಜಿತ ಯುದ್ಧ ಮಾನಸಿಕವಾಗಿ ತಯಾರಾದ ಘಟಕ, ಅದರ ಹೆಸರೇ ಆರ್ ಬಿ ಎ ಅಥವಾ ರುದ್ರ ಭೈರವ ಆರ್ಮಿ. ಇದರ ಮುಖ್ಯ ಉದ್ದೇಶ ಅಂದ್ರೆ ಉಗ್ರರ ವಿರುದ್ಧ ಉಗ್ರ ತಂತ್ರವನ್ನ ಮಾಡೋದು, ಗಡಿಯಲ್ಲಿ ಶಬ್ದವೇ ಇಲ್ಲದೆ ದಾಳಿ ಮಾಡೋದು, ಶತ್ರು ದಳದ ಉಸಿರನ್ನೇ ಮೊದಲು ನಿಲ್ಲಿಸೋದು, ಭಾರತಕ್ಕೆ ಅಂಟಿದ ಡಾರ್ಕ್ ವೆಬ್ ಹ್ಯಾಕಿಂಗ್ಗೆ ನೈಟ್ ಕಮಾಂಡ್ ಪ್ರತಿಕ್ರಿಯೆ ಕೊಡೋದು. ಈ ರುದ್ರ ಭೈರವ ಸೇನೆ ಭಾರತದಲ್ಲಿ ಇದೇ ಮೊದಲ ಬಾರಿಗೆ ಯುದ್ಧವನ್ನ ಒಂದು ಸಂವೇದನೆಯಾಗಿ ಕಾಣೋ ತಂಡ. ಇದು ಯುದ್ಧವನ್ನ ಮನುಷ್ಯನ ಒಳಗೆ ನಡೆಸೋಕೆ ತಯಾರಾಗಿರುತ್ತೆ. ಇದೊಂದು ಆಧುನಿಕ ಯುದ್ಧದ ಮೌನ ಕ್ರಾಂತಿ. ಯಾವುದೇ ಸದ್ದುಗಳನ್ನ ಜಾಸ್ತಿ ಮಾಡದೆ ಆಧುನಿಕ ತಂತ್ರಜ್ಞಾನವನ್ನೇ ಬಳಸಿ ಶತ್ರುಗಳ ಗುಂಡಿಗೆಯ ಬಡಿತವನ್ನೇ ನಿಲ್ಲಿಸೋದು ಈ ಪಡೆಯ ಕಾರ್ಯತಂತ್ರ. ಇದು ಕೇವಲ ಯುದ್ಧವಲ್ಲ, ಭವಿಷ್ಯದ ಕ್ರಾಂತಿ ಅನ್ನೋದನ್ನು ಹೇಳಲಾಗತ್ತೆ. ರುದ್ರ ಭೈರವ ಸೇನೆ ತಂತ್ರಜ್ಞಾನದ ತಂತ್ರಯೋಗ.
ಈ ಸೇನೆ ದೇಶ ಉಳಿಸು ಶಬ್ದವಿಲ್ಲದೆ ಅನ್ನೋ ಉದ್ದೇಶವನ್ನು ಹೊಂದಿದೆ. ಇಷ್ಟೆಲ್ಲ ಹೊಂದಿರುವಾಗ ಯಾವ ಶತ್ರುಗಳಿಗೆ ತಾನೇ ಗುಂಡಿಗೆಯ ಒಳಗೆ ಡವ ಡವ ಶುರುವಾಗಲ್ಲ ಹೇಳ್ರಿ. ಸದ್ದು ಮಾಡಿಕೊಂಡು ಓಡಾಡೋ ಶತ್ರುಗಳಿಗೆ ಸೈಲೆಂಟಾಗಿ ಸೌಂಡ್ ಇಲ್ಲದೆ ನರಕದ ಹಾದಿಯನ್ನು ತೋರಿಸೋ rudra bhairava ಪಡೆ ಮುಂದೆ ಭಾರತದ ಹೆಮ್ಮೆಯಾಗಿ ತಂತ್ರಜ್ಞಾನವನ್ನೇ ಬಳಸಿ ಹೊಡೆಯೋದ್ರಲ್ಲಿ ನಿಸ್ಸೀಮರಾಗಿರ್ತಾರೆ ಅಂದರೆ ಭಾರತದ ಸುತ್ತ ಶತ್ರುಗಳು ಇದ್ರೂ ಏನು ತಾನೇ ಮಾಡೋಕೆ ಆಗತ್ತೆ? ಅದರಲ್ಲೂ ಇಂತಹ ಒಂದು ಸೇನೆ ಇದೆ ಅಂದರೆ ಯಾವ ದೇಶ ತಾನೇ ಶತ್ರುತ್ವವನ್ನು ಕಟ್ಟಿಕೊಳ್ಳೋ ಯೋಚನೆಯನ್ನು ಮಾಡುತ್ತೆ ಹೇಳ್ರಿ. ಇದೇ ನವಭಾರತದ ನವಕಲ್ಪನೆಯ ನವಸೇನೆಯ rudra bhairava ಸೇನೆಯ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.